ಒಂದು ಫ್ಯಾಮ್ಲಿ ಇದೆ. ಆ ಫ್ಯಾಮ್ಲಿಲಿ ಎಷ್ಟು ಜನ ಇದ್ದಾರೆ ಅಂದರೆ ತುಂಬ ಅಂದರೆ ತುಂಬ ಜನ ಇದ್ದಾರೆ. ಆ ಫ್ಯಾಮ್ಲಿ ನೋಡೋಕೆ ಹೋಗ್ತಾ ಇದ್ದೀನಲ್ಲ, ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ. ನೋಡಿ, ನೀವು ನೋಡಿ, ನೀವು ಖುಷಿ ಪಡಿ. ನೋಡಿ, ಆ ಫ್ಯಾಮ್ಲಿಲಿ ಎಷ್ಟೊಂದು ಹೊಂದಾಣಿಕೆ ಇದೆ ಅಂತ ಅರ್ಥ ಮಾಡಿಕೊಳ್ಳಿ. ನೋಡಿ, ಬಂತು ಊರು. ಇಲ್ಲೋ ಇಲ್ಲೇ ಇದೆ ಮನೆ. ಆದರೆ ಆ ಫ್ಯಾಮ್ಲಿಲಿ ಎಲ್ಲರೂ ಒಂದೇ ಜಾಗದಲ್ಲಿ ಕೂತು ಚರ್ಚೆ ಮಾಡ್ತಾರೆ. ಎಲ್ಲರೂ ಒಂದೇ ಅಡುಗೆ ಮನೆಯಲ್ಲಿ ಕೂತ್ಕೊಂಡು ಊಟ ಮಾಡ್ತಾರೆ. ಒಂದೇ ಹಾಸಿಗೆಯಲ್ಲಿ ಮಲ್ಕೊತಾರೆ. ಅದಕ್ಕೆ ಅದನ್ನು ಅವಿಭಕ್ತ ಕುಟುಂಬ ಎನ್ನುತ್ತಾರೆ. ಮತ್ತು ಜಾಯಿಂಟ್ ಫ್ಯಾಮ್ಲಿ, ಎಲ್ಲರೂ ಒಂದೇ ಥರ ಇದ್ದಾರೆ ಅಲ್ಲಿ. ನೋಡಿ, ಬಂತು ಮನೆ, ಇಲ್ಲೇ ಇಲ್ಲೇ ಇದೆ. ವೇಟ್ ವೇಟ್ ಮಾಡಿ, ವೇಟ್ ಮಾಡಿ.
सबर करो.
ಸಿಕ್ತು ಅನಿಸುತ್ತೆ. ಹಾಂ, ಸಿಕ್ತು. ನೋಡಿ, ಎಷ್ಟು ಹೊಂದಾಣಿಕೆ ಇದೆ. ಜಗಳ ಇಲ್ಲ, ಜೋಟಿ ಇಲ್ಲ. ಗ್ರೇಟ್. ನೋಡಿ, ಎಷ್ಟು ಹೊಂದಾಣಿಕೆ ಇದೆ ಈ ಫ್ಯಾಮ್ಲಿಲಿ. ಹಾಂ, ಚೆನ್ನಾಗಿದೆ ಅಲ್ವಾ?